ಹಾಯ್ ಫ್ರೆಂಡ್ಸ್, ಮತ್ತೆ ರನ್ರೆಕ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಹರ್ಷ. ಇವತ್ತು ನಾವು ಪಾಮಿಸ್ಟ್ರಿಯಲ್ಲಿ M Letter ಫಾರ್ಮೇಷನ್ ಬಗ್ಗೆ ತಿಳ್ಕೊಳ್ಳೋಣ. ಪಾಮಿಸ್ಟ್ರಿ ಅನ್ನೋದು originally from India and China, basically depends on ನಮ್ಮ ಪೂರ್ವಜರು ಅಲ್ವಾ? ಹಾಂ ಹೌದು. ಮತ್ತು ಈ ಪಾಮಿಸ್ಟ್ರಿಯಲ್ಲಿ ನಾವು ಇವತ್ತು ನೋಡೋದಾದರೆ ಕೈ ಕೈಯಲ್ಲಿ ಎಷ್ಟೋ ಲಿಪಿಗಳು ನಮ್ಮ ಕೈಯಲ್ಲಿರುತ್ತೆ. ಅದರಲ್ಲಿ ಎಷ್ಟೋ ಲೆಟ್ರನ್ನ ನಮಗೆ ಫಾರ್ಮೇಷನ್ ಆಗಿ ತೋರಿಸಿರುತ್ತೆ. ನಾವು ಅದು ಎಷ್ಟೋ ಲೆಟರ್ ಅಂತ ನೋಡ್ಬೋದು. ಬಟ್ ಬಟ್ ಅವುಗಳೆಲ್ಲ ತುಂಬ ಮಹತ್ವಪೂರ್ಣ ಆಗಿರುತ್ತೆ. ಅದರದ್ದು ಪ್ರತಿಯೊಂದು ಮೀನಿಂಗು ಬೇರೆ ಬೇರೆ ಆಗಿರುತ್ತೆ. ಏಕೆಂದರೆ ನೀವು ಕೆಲವು ಸಿನಿಮಾ ಮತ್ತು ಟಿ ವಿಗಳಲ್ಲಿ ನೋಡ್ತಿರ್ತೀರ, ಹಳೆಯ ಕಾಲದ ಸಿನಿಮಾಗಳಲ್ಲಿ ಬೇಕಿದ್ರೆ ನೀವು ಕಾಮಿಡಿ ಅಂತಲೂ ತಿಳ್ಕೊತೀರಾ. ಆ್ಯಕ್ಚುಲಿ ಅದು ಕಾಮಿಡಿ ಅಂತಲೂ ಅಲ್ಲ, ಆ್ಯಕ್ಚುಲಿ ಅವೆಲ್ಲ ಸಾಧ್ಯ ನಮ್ಮ ಪಾಮಿಸ್ಟ್ರಿಯಲ್ಲಿ. ಆ ಒಂದು ಆ ಸಿನಿಮಾಗಳಲ್ಲಿ ಏನು ಅಂದರೆ ಜಸ್ಟ್ ಒಂದು ಹುಡುಗಿ ಕೈ ನೋಡಿ ಹುಡುಗನ ಬಗ್ಗೆ ಹೇಳ್ತಾರೆ, ನಿಮಗೆ ಆ ಥರ ಕೇಳ್ತಾರೆ, ಹುಡುಗ ಹೇಗಿರ್ತಾನೆ, ಹುಡುಗ ಹಾಗಿರ್ತಾನೆ. ಅದೇ ರೀತಿ ಆ ಹುಡುಗನ ಕೈ ನೋಡಿ ಹುಡುಗಿ ಬಗ್ಗೆ ಹೇಳ್ತಾರೆ, ಹುಡುಗಿ ಸುಂದರಿ, ಆ ಥರ ಈ ಥರ ಆ ಥರ ಈ ಥರ ಅಂತ ಅಲ್ವಾ? ಆದರೆ ನಮ್ಮ ಈ ಕೈಯಲ್ಲಿ ಎಷ್ಟೋ ರೇಖೆಗಳಿದೆ ಅಲ್ಲ, ಅದೆಲ್ಲ ಎಷ್ಟೋ ಅಕ್ಷರಗಳನ್ನು ರೂಪ ಹೊಂದಿರುತ್ತೆ. ಅದರಿಂದ ನಾವು ತುಂಬ ಬೇರೆ ಬೇರೆ ಅರ್ಥಗಳನ್ನು ಹೇಳುತ್ತೆ ಅಲ್ವಾ? ತುಂಬ ಅರ್ಥಗಳು ಹೇಳ್ತಾ ಇರುತ್ತೆ. ಅದೇ ರೀತಿ ನೋಡೋದಾದ್ರೆ ಇವತ್ತು ಒಂದು ಅಕ್ಷರ Formation ಬಗ್ಗೆ ತಿಳ್ಕೊಳ್ಳೋಣ.
M letter M.
ಅದು ನಮ್ಮ ಜೀವನದಲ್ಲಿ ಏನೇನು ಹೇಳುತ್ತೆ, ಹೇಗೆ ಹೇಗೆ ಅದರಿಂದ ನಮ್ಮ ಲಕ್ ಅಥವಾ ನಮ್ಮ ಬ್ಯಾಡ್ ಬ್ಯಾಡ್ ಲಕ್ ಅದನ್ನು ಹೇಗೆ ಡಿಸೈಡ್ ಮಾಡುತ್ತೆ ಅಂತಲೇ ನಾವು ತಿಳ್ಕೊಬೋದು. ಅದನ್ನು ನಾವಿವತ್ತು ನಮ್ಮ ಈ ಪಾಮಿಸ್ಟ್ರಿ ಚಾನಲಲ್ಲಿ ನೋಡೋಣ. ಇದುವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇಂತಹ ವಿಡಿಯೋಗಳು ಮತ್ತೆ ತುಂಬ ತುಂಬ ಬರ್ತಾ ಇರುತ್ತೆ. ಅದೇ ರೀತಿ ಟಾಪಿಕ್ಗೆ ಬರೋಣ. ಟಾಪಿಕ್ಗೆ ಬರೋದಾದರೆ ಇವತ್ತು ನಾನು ನಿಮಗೆ ಆ M Letter ಅನ್ನೋದು ಹೇಗೆ ನಮ್ಮ ಕೈಯಲ್ಲಿ ಫಾರ್ಮೇಟ್ ಆಗಿರುತ್ತೆ ಅಂತ ನಾನು ನಿಮ್ಗೆ ಇವಾಗ ಡ್ರಾ ಮಾಡಿ ತೋರಿಸ್ತೀನಿ ನೋಡಿ. ಫಾರ್ ಎಕ್ಸಾಂಪಲ್, ನಾವು ಹಿಂದೆ ನೋಡಿರೋ ವಿಡಿಯೋಗಳ ಪ್ರಕಾರ ನಮ್ಮ ಜೀವನ ರೇಖೆ ಹೇಗಿರುತ್ತೆ ಅಂದರೆ, ಇದು ನಮ್ಮ ಜೀವನ ರೇಖೆ ಅಲ್ವಾ? ಇದು ನಮ್ಮ ಜೀವನ ರೇಖೆ ಆಗಿರುತ್ತೆ. ಮತ್ತು ಇದು ನಮ್ಮ ಹೃದಯ ರೇಖೆ, ಇದು ನಮ್ಮ ಹೃದಯ ರೇಖೆ. ಮತ್ತೆ ಇವುಗಳೆರಡುಗಳ ನಡುವೆ ನಮ್ಮ ಅದೃಷ್ಟ ರೇಖೆ ಅಂತಲೂ ಹೇಳಿದ್ವಿ ನಾವು. ಅಂದರೆ ಲೈನ್ ಆಫ್ ಫೇಟ್, ಫೇಟ್ ನಮ್ಮ ಫೇಟ್ ಹೇಗೆ ಡಿಸೈಡ್ ಮಾಡುತ್ತೆ ಅಂತಲೂ ಹೇಳಿದ್ವಿ ನಾವು. ಆ ಲೈನ್ ಆಫ್ ಫೇಟ್ ಹೇಗಿರುತ್ತೆ ಅಂದರೆ, ನಮ್ಮ ಈ ಜೀವನ ರೇಖೆಯ ಬಸ್ ಪಕ್ಕದಿಂದ ನಮ್ಮ ಶನಿ ಪರ್ವತದ ಹತ್ರ ಹೋಗ್ತಾ ಇರುತ್ತಲ್ವ, ಅದು ನಮ್ಮ ಲಕ್ ಲೈನ್ ಅಂತಾನೆ ಹೇಳ್ಬೋದು. That is called as line of fate, fate ಅಂತಾನೆ ಹೇಳ್ಬೋದು. ಅದು ನಮ್ಮ ಲಕ್ ಅಂತ ನಮ್ಮ ಹೇಳ್ತಾರೆ ನಮ್ಮ ಪಾಮಿಸ್ಟ್ರಿಯಲ್ಲಿ ಅಲ್ವಾ? ಅದೇ ರೀತಿ ನೋಡೋದಾದರೆ ಇವು ಈ ಥರ ಇದರಲ್ಲಿ ಎಮ್ ಹೇಗೆ ಫಾರ್ಮೇಟ್ ಆಗುತ್ತೆ ಅಂದರೆ, ನಮ್ಮ ತಲೆಯ ರೇಖೆ ಅಂದರೆ ಮೈಂಡ್ ಲೈನ್, ಮೈಂಡ್ ಲೈನ್ ಹೇಗೆ ಇರುತ್ತೆ ಅಂದರೆ ನೀವು ನಿಮ್ಮ ಕೈಯಲ್ಲಿ ನೋಡ್ಕೋಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಮೈಂಡ್ ಲೈನ್ ಈ ಥರ ಫಾರ್ಮೇಟ್ ಆಗಿರುತ್ತೆ.
ಅಲ್ವಾ? ನೋಡಿ, ಈ ಥರ ಫಾರ್ಮೇಟ್ ಆಗಿರುತ್ತೆ. ಇದು ನಿಮ್ಮ ಈ ಮೈಂಡ್ ಲೈನ್. ಇದರಲ್ಲಿ ನೋಡಿ ನೀವು ಗಮನಿಸ್ಬೋದು, ಬೇಕಿದ್ರೆ ಇದರಲ್ಲಿ M Letter ಅಂತ ಫಾರ್ಮೇಟ್ ಆಗಿದೆ. ಅದು ನಾನು ನಿಮಗೆ ಓವರ್ ಡ್ರಾ ಮಾಡಿ ತೋರಿಸ್ತೀನಿ ಸ್ನೇಹಿತರೆ. ನೋಡಿ ಬೇಕಿದ್ರೆ ಎಂ ಅಂದರೆ ನಮ್ಮ ಈ ಹೃದಯ ರೇಖೆ ಮತ್ತು ಇದು ನಮ್ಮ ತಲೆಯ ರೇಖೆಗೆ ಜಾಯಿನ್ ಆಗಿ ಇದು ನಮ್ಮ ಜೀವನ ರೇಖೆಯಿಂದ ಬರ್ತಿದೆ. ಇದು ನೋಡಿ, ನಾನು ರೆಡ್ ಕಲರಲ್ಲಿ ಡ್ರಾ ಮಾಡಿ ತೋರಿಸಿದ್ದೀನಿ ಸ್ನೇಹಿತರೆ. ಅದು ನಮ್ಮ M Letter ಅನ್ನೋದು ಫಾರ್ಮೇಟ್ ಆಗಿರುತ್ತೆ. ಇಂತಹ ಲೈನ್ ಇರೋರು ಇವುಗಳ ಲಕ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಂತಹ ಲೈನ್ ಹೊಂದಿರ್ತಾರಲ್ವ, ಅಂಥವ್ರು ತುಂಬಾನೇ ವಿಸ್ಡಮ್ ಅಂದ್ರೆ ಕ್ಲೆವರ್ನೆಸ್ ಆಗಿರ್ತಾರೆ, ತುಂಬಾನೇ ಬುದ್ಧಿವಂತ ಅಂತಾನೂ ಹೇಳ್ಬೋದು. ಇಂಥವ್ರು ತುಂಬಾ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ. ಯಾಕಂದ್ರೆ ಇಂಥವ್ರು ಬಿಸ್ನೆಸ್ ಮೈಂಡ್ ಜಾಸ್ತಿ ಅಂತಾನೆ ಹೇಳ್ಬೋದು. ಬೇಕಿದ್ರೆ ನಿಮ್ಗೆ ಗಮನಿಸೋದಾದ್ರೆ ಇಲ್ಲಿ ಇಂಥ ಲೈನ್ ಹೊಂದಿರೋರು, if you live love ಅಂದ್ರೆ ಲವ್ ವಿಷಯದಲ್ಲಿ ಬಂದ್ರೆ ಇಂತಹ ಹುಡುಗ ಅಥವಾ ಹುಡುಗಿನ ನೀವು ಪ್ರೀತಿಸಿ ಹೇ ಪ್ರೀತಿಸಿದ್ದೀರಾ ಅನ್ಕೊಳ್ಳಿ ಅಲ್ವಾ? ಪ್ರೀತಿಸಿದ್ರೆ ಆ ಇಂಥವ್ರಕ್ಕೆ ನೀವು ಯಾವುದೇ ಒಂದು ಸುಳ್ಳು ಹೇಳಿದ್ರೆ ಸಾಕು, ಇಂಥವರು ಇವರ ಸಿಕ್ಸ್ತ್ ಸೆನ್ಸ್ ಅಂತ ಹೇಳ್ತೀವಲ್ವಾ, ಜಾಸ್ತಿ ಇರುತ್ತೆ. ಇವರು ಸಡನ್ ಆಗಿ ಕಂಡಿಡುವಂತಹ ಹಿಡಿ ಕಂಡು ಹಿಡ್ಕೊಳ್ಳುವಂತ ಚಾತುರಾಗಿರ್ತಾರೆ ಅಂತಾನು ಹೇಳ್ಬೋದು.
ಚಾತುರರು
ಇಂಥವ್ರು ಬೇಕಿದ್ರೆ ನೀವು ಸೋ ಡೇರಿಂಗ್ ಪರ್ಸನ್ ಅಂತಾನು ಹೇಳ್ತೀವಿ. ಇಂಥವ್ರು ಇಂಥವ್ರ ಲೈಫಲ್ಲಿ ಬೇಕಿದ್ರೆ ನೀವು ಗಮನಿಸ್ಬೋದು, ಎಂತಹ ಕಷ್ಟ ಬಂದರೂ ಸಹ ಆ ಸ್ವೀಕಾರ ಮಾಡುವಂತಹ ಮನಸ್ಸು ತುಂಬಾ ಧೈರ್ಯಶಾಲಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನೀವು ಬೇಕಿದ್ರೆ ಗಮನಿಸ್ಬೋದು, ಇಂಥವ್ರನ್ನ ಇಂತಹ M Letter ಹೊಂದಿರುವಂಥವ್ರು so close to the ಗ್ಲಾ god ಅಂತಾನು ಹೇಳ್ಬೋದು. ಇಂಥವ್ರ ಬಗ್ಗೆ ನೀವು ಯೋಚನೆ ಮಾಡೋದಾದ್ರೆ ಆ ಇಂಥವ್ರು ಹೇಗಿರ್ತಾರೆ ಅಂದ್ರೆ, ಏನಾದ್ರೂ ಇಂಥವ್ರ ಕೈಲಿ ಆಶೀರ್ವಾದ ತಗೊಂಡ್ರು ಚೆನ್ನಾಗಿರುತ್ತೆ, ಮತ್ತೆ ಇಂಥವ್ರು ಏನಾದ್ರೂ ಶಾಪ ಹಾಕಿದ್ರು ಆ ದೇವ್ರು ಬ ಬೇಗ ಕೇಳಿ ಬೇಗ ಮಾಡ್ತಾನೆ ಇಂತಹ ಅಂತಾನೆ ಹೇಳ್ಬೋದು. ಆ ಮತ್ತೆ ಇಂಥವ್ರ ಕೈಯಿಂದ ಇಂಥವ್ರ ಗೆಳೆತನದಿಂದಾನೂ ಸಹ ನೀವು ಇಂತಹ ಅದೃಷ್ಟನ ಪಡಿಬೋದು ಸ್ನೇಹಿತರೆ. ಬೇಕಾದಾದ್ರೆ ಇಂತಹ ಲವ್ ಆಗಿರ್ಲಿ, ಫ್ರೆಂಡ್ಶಿಪ್ ಆಗಿರ್ಲಿ, ಗಂಡದಿಂದ ಹೆಂಡ್ತಿಗೆ ಬರೋದಾಗಿರ್ಲಿ, ಅಥವಾ ನಿಮ್ಮ ಫ್ರೆಂಡಿಂದ ಫ್ರೆಂಡ್, ಒಬ್ಬ ಲಕ್ ಇಲ್ದೇ ಇರೋ ಇಂಥವ್ರಿಂದ ಲಕ್, ನಿಮ್ಮ ಫ್ರೆಂಡ್ಶಿಪ್ ಬೆಳೆಸೋದ್ರಿಂದ ಲಕ್ ನಿಮಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತಾನು ಹೇಳ್ಬೋದು ಸ್ನೇಹಿತರೆ. ಮತ್ತೆ ಇಂತಹ ಆಗುತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ ನೋಡಿ, ಇಂತಹ M Letter ಇಂತಹ ಇರುವ ಇರುವವರು ಡಾಮಿನೇಟಿಂಗ್ ಹ್ಯಾಂಡಲ್ಲಿ ಇದ್ರೆ ತುಂಬಾನೇ ಅದೃಷ್ಟ ಅಂತಾನೆ ಹೇಳ್ಬೋದು.
ಯಾವ್ದೋ ಯಾ.
ಫಾರ್ ಎಕ್ಸಾಂಪಲ್ ಡಾಮಿನೇಟಿಂಗ್ ಅಂದ್ರೆ ನಿಮ್ಮ ಬಲ್ಗೈಯನ್ನ ನೀವು ಜಾಸ್ತಿ ಕೆಲಸಕ್ಕೆ ಉಪಯೋಗಿಸ್ತಿದ್ರೆ ಅದು ಎಡಗೈಯಲ್ಲಿ ಇದ್ರೆ ತುಂಬಾನೇ ಲಕ್ಕಿ ಅಂತಾನೆ ಹೇಳ್ಬೋದು. ಇಫ್ ನೀವು ಎಡಗೈಯನ್ನ ಉಪಯೋಗಿಸ್ತಿದ್ರೆ ನಿಮ್ಮ ಬಲ್ಗೈಯಲ್ಲಿ ಇಂತಹ M Letter ಫಾರ್ಮೇಶನ್ ಆಗಿದ್ರೆ ಇದು ತುಂಬಾನೇ ಲಕ್ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಮತ್ತೆ ನೀವು ಈ ಕೆಲವರಿಗೆ ಎರಡೂ ಕೈಯಲ್ಲಿ ಇಂತಹ ರೇಖೆಗಳಿದೆ, ಇಂತಹ M Letter ಅನ್ನ ಫಾರ್ಮೇಶನ್ ಅನ್ನ ಫಾರ್ಮೇಟ್ ಅನ್ನ ನೀವೇನಾದ್ರೂ ಗಮನಿಸೋದಾದ್ರೆ ಇವರು ತುಂಬಾನೇ ಅದೃಷ್ಟಶಾಲಿ ಅಂತಾನೆ ಹೇಳ್ಬೋದು. ಆ, ಮತ್ತೆ ಚಿನ್ನದ ಮೊಟ್ಟೆ ಇಡುವಷ್ಟು, ಫಾರ್ ಆ ಥರ ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಅಷ್ಟು ಅದೃಷ್ಟ, ಅಷ್ಟು ಸಕ್ಸಸ್ ಅನ್ನ ಇವ್ರ ಲೈಫಲ್ಲಿ ಕಾಣ್ತಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ, ಸದ್ಯಕ್ಕೆ ಅಷ್ಟೇ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಯಾರು ಶೇರ್ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಇಂತಹ ಮುಂದೆ ವಿಡಿಯೋಗಳನ್ನ ತರ್ತಾ ಇರ್ತೀನಿ. Thank you.